ಸರಿ, ಇಷ್ಟ ಆಯಿತು. ಇನ್ನು ಆಯುಧಗಳನ್ನು ಚಿಂತನೆ ಮಾಡಬೇಕು. ಏನು ಆಯುಧಗಳು? ಚಕ್ರಶಂಖ ಗದಾಪದ್ಮ, ನಾಲ್ಕು ಆಯುಧಗಳು. ಅದು ಯಾಕೆ ನಾಲ್ಕು? ಅಲ್ಲಿ ಗಾಯತ್ರಿ ಧ್ಯಾನ ಮಾಡುವಾಗ ಎರಡೇ ಇತ್ತು, ಈಗ ನಾಲ್ಕು ಆಯುಧ ಬಂತು. ಅದು ಯಾಕೆ ಹಾಗೆ? ನಾಲ್ಕು ಕೈ ಯಾಕೆ ದೇವರಿಗೆ? ಹಾಗಿದ್ರೆ ದೇವರಿಗೆ ನಾಲ್ಕೇ ಕೈಯಾ? ಅಲ್ಲ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್. ದೇವರಿಗೆ ಎಲ್ಲವೂ ಸಹಸ್ರ, ಅನಂತ, ಅನ್ಲಿಮಿಟೆಡ್, ಲೆಕ್ಕ ಮಾಡಲಿಕ್ಕೆ ಬರಲ್ಲ ಅಷ್ಟು. ಹಾಗಿದ್ದಾಗ ಇಲ್ಲಿ ನಾಲ್ಕನ್ನು ತಗೊಂಡ್ರು. ಯಾಕೆ ಅಂದರೆ ನಮಗೆ ಬೇಕಾಗಿರೋದು ನಾಲ್ಕು. ಹಾಗಾಗಿ ಯಾವುದದು ನಾಲ್ಕು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದನ್ನು ಪುರುಷಾರ್ಥಗಳು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನ ಜೀವನ ಸಾರ್ಥಕ ಆಗಬೇಕಂದ್ರೆ ನಾಲ್ಕಿರಬೇಕು. ಒಂದು, ಅವನಿಗೊಂದು ವ್ಯಕ್ತಿತ್ವ ಬೇಕು, ನಡೆ ನುಡಿ, ಭಾಷೆ, ಅವನ ಒಂದು ಶಿಸ್ತು, ಇದೆಲ್ಲವನ್ನು ಧರ್ಮ ಅಂತ ಹೇಳೋದು, ವ್ಯಕ್ತಿತ್ವ. ಆಮೇಲೆ ಜೀವನ ನಡೆಸೋಕ್ಕೆ ಹೊಟ್ಟೆಪಾಡಿಗೆ ಸಂಪತ್ತು ಬೇಕು, ಅರ್ಥ, ದ್ರವ್ಯ ಸಂಪತ್ತಿರ್ಬೋದು, ಅನ್ನ ಸಂಪತ್ತಿರ್ಬೋದು, ವಿದ್ಯಾ ಸಂಪತ್ತು, ಅದನ್ನು ಅರ್ಥ ಅಂತ ಹೇಳಿದರು. ಆಮೇಲೆ ಕಾಮ ಅಂದರೆ ನಮ್ಮ ಡಿಸೈರ್ಸು, ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ಗುರಿ, ಏನೋ ಒಂದು ಅಭಿಲಾಷೆಗಳು, ಅಪೇಕ್ಷೆಗಳು, ಇದಷ್ಟು ಮೂರನೆಯದು. ನಾಲ್ಕನೆಯದು ಮೋಕ್ಷ. ಇಷ್ಟೂ ಇದೆ, ಆದರೆ ಫ್ರೀಡಮ್ ಇಲ್ಲ. ಬೇಕಾದಷ್ಟು ಆಸ್ತಿ ಇದೆ, ಎಲ್ಲ ಅನುಕೂಲ ಇದೆ, ನಮ್ಮ ಆಸೆಗಳೆಲ್ಲ ಈಡೇರ್ತಾ ಇದೆ, ಆದರೂ ಏನೋ ಒಂದು ಕಮ್ಮಿ ಅಂತ. ಅದ್ಯಾವುದು? ಅದನ್ನು ಲಿಬ್ರೇಷನ್ ಅಂತ ಹೇಳಿದರು. ಎಲ್ಲ ಇದ್ದು ನಮ್ಮದೇ ದೇಹ, ಮನಸ್ಸು, ಭಾವನೆಗಳಿಗೆ ನಾವು ಅಂಟಿಕೊಂಡು ಬಿಟ್ಟರೆ ಬಂಧಿತರಾದಾಗ ಆಗ್ತೀವಿ. ಇದೆಲ್ಲದರಿಂದ ಹೊರಗೆ ಬರೋದನ್ನು, ನಮ್ಮನ್ನು ನಾವು ಈ ಲೋಕದಿಂದ ಮುಕ್ತರಾಗೋದನ್ನು ಮೋಕ್ಷ ಅಂತ ಕರೆಯೋದು. ಇದಷ್ಟು ಒಬ್ಬ ವ್ಯಕ್ತಿಗೆ ಬೇಕು. ಆ ಉದ್ದೇಶಕ್ಕೆ ನಾವು ಈ ನಾಲ್ಕು ಆಯುಧಗಳನ್ನು ಚಿಂತನೆ ಮಾಡಬೇಕು. ಚಕ್ರ, ದೇವರ ಕೈಯಲ್ಲಿರುವ ಚಕ್ರ ಸುದರ್ಶನ ಚಕ್ರ, ಕೋಟಿ ಸೂರ್ಯ ಸಮಪ್ರಭ, ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಂತ ಅಷ್ಟು ತೇಜಸ್ಸು. ಚಕ್ರ ಧರ್ಮದ ಸಂಕೇತ. ನಮ್ಮಲ್ಲಿರುವ ಅಧರ್ಮಗಳನ್ನು, ನಮ್ಮಲ್ಲಿ ಮತ್ತು ಲೋಕದಲ್ಲಿ ಅಧರ್ಮಗಳನ್ನು ಸಂಹಾರ ಮಾಡಿ ಸರಿಯಾದ ಧರ್ಮವನ್ನು ಸ್ಥಾಪನೆ ಮಾಡುವ ಸಿಂಬಲ್. ಚಕ್ರಾಭಿಮಾನಿಯಾಗಿ ದುರ್ಗಾದೇವಿ ಚಕ್ರದಲ್ಲಿ ಸನ್ನಿಹಿತಳಾಗಿರ್ತಾಳೆ. ಇದು ಚಕ್ರದ ವಿಷಯ. ಇನ್ನು ಶಂಖ, ಅದಕ್ಕೆ ಅಭಿಮಾನಿ ಶ್ರೀ ಲಕ್ಷ್ಮೀದೇವಿ. ಇದು ಅರ್ಥದ ಪ್ರತೀಕ, ಸಂಪತ್ತು. ನಮ್ಮಲ್ಲಿರುವ ದಾರಿದ್ರ್ಯವನ್ನು, ದುರಾದೃಷ್ಟವನ್ನು ಸಂಹಾರ ಮಾಡಿ ನಮಗೆ ಸಂಪತ್ತನ್ನು ಕೊಡುವಂತಹ ಸಂಕೇತ. ಏನೆಲ್ಲ ಸಂಪತ್ತು? ಜ್ಞಾನ ಸಂಪತ್ತು, ದ್ರವ್ಯ ಸಂಪತ್ತು, ಅನ್ನ ಸಂಪತ್ತು, ಪ್ರಜಾ ಸಂಪತ್ತು, ಎಲ್ಲ ರೀತಿಯ ಸಂಪತ್ತು, ವೆಲ್ತ್. ಆಮೇಲೆ ಗದೆ, ಕೌಮೋದಕಿ ಅನ್ನೋ ಹೆಸರಿನ ಗದೆ. ಅದಕ್ಕೆ ಯಾರು ಅಭಿಮಾನಿ ದೇವತೆ ಅಂದರೆ ಬಲ ಮತ್ತು ವಿದ್ಯೆಗಳಿಗೆ ಅಭಿಮಾನಿಯಾದ ವಾಯುದೇವರು. ಗದೆಯಿಂದ ಏನು ಮಾಡ್ತಾನೆ ಭಗವಂತ? ನಮ್ಮಲ್ಲಿರುವ ಬೇಡದ ಆಸೆ ಆಕಾಂಕ್ಷೆಗಳನ್ನು, ಅರಿಷಡ್ವರ್ಗಗಳನ್ನು ಸಂಹಾರ ಮಾಡಿ ಶುದ್ಧ ಜ್ಞಾನವನ್ನು ಕೊಡ್ತಾನೆ. ಆ ಗದೆಯ ಪ್ರಭಾವ ನಮ್ಮ ಮೇಲೆ ಇಲ್ಲ ಅಂದರೆ ನಮ್ಮ ಜೀವನಕ್ಕೆ ನಮಗೇನು ಬೇಕು ಅಂತಲೇ ಗೊತ್ತಾಗೋದಿಲ್ಲ. ಇನ್ನೊಬ್ಬರನ್ನು ಅನುಕರಣೆ ಮಾಡಿ ಬದುಕ್ತೀವಿ. ಎಲ್ಲರೂ ದುಡಿತಾರೆ, ನಾವು ದುಡಿಯೋದು. ಎಲ್ಲರೂ ಹೊಸ ಮೊಬೈಲ್ ತೊಗೊತಾರೆ, ನಾವು ಹೊಸ ಮೊಬೈಲ್ ತೊಗೊಳ್ಳೋದು. ಎಲ್ಲರೂ ಕಾರ್ ತೊಗೊತಾರೆ, ನಾವು ಕಾರ್ ತೊಗೊಳ್ಳೋದು. ಹೀಗಾಗ್ಬಿಡುತ್ತೆ ಜೀವನ. ಹಾಗಾಗಿ ನಮಗೇನು ಬೇಕು ಅಂತ ನಮಗೆ ಗೊತ್ತಾಗಬೇಕಾದರೆ, ನಮ್ಮ ಡಿಸೈರ್ಸ್ ನಮಗೆ ರಿಯಲೈಸ್ ಆಗಬೇಕಾದ್ರೆ ವಾಯುದೇವರ ಅನುಗ್ರಹ ಕೌಮೋದಕಿ ಗದೆಯ ರೂಪದಲ್ಲಿ ಆಗಬೇಕು. ಆಮೇಲೆ ನಾಲ್ಕನೇದು ಪದ್ಮ, ಮೋಕ್ಷದ ಸಂಕೇತ. ಮೋಕ್ಷ ಅಂದರೆ ಲಿಬರೇಷನ್, ಸ್ವಾತಂತ್ರ್ಯ. ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ವ್ಯಕ್ತಿತ್ವ ಮತ್ತು ಈ ಲೌಕಿಕ ಸಂಬಂಧ, ಇವುಗಳಲ್ಲೇ ನಾವು ಅಂಟ್ಕೊಂಡಿದ್ರೆ ನಮ್ಮ ಜೀವನ ಪರಿಪೂರ್ಣ ಆಗೋದಿಲ್ಲ. ಆ ಉದ್ದೇಶಕ್ಕೆ ಪದ್ಮ. ಹೇಗೆ ಆ ಕಮಲದ ಹೂವು ಕೆಸರಿನಲ್ಲೇ ಇರುತ್ತೆ, ಆದರೆ ಕೆಸರಿಗೆ ಒಂಚೂರು ಅಂಟ್ಕೊಂಡಿರೋದಿಲ್ಲ. ಅದೇ ರೀತಿ ಭಗವಂತನು ಕೂಡ ನಮ್ಮನ್ನು ಆ ರೀತಿ ಮೋಕ್ಷ ಮಾರ್ಗದಲ್ಲಿ ಕರ್ಕೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೆ ಪದ್ಮವನ್ನು ಆಯುಧವಾಗಿ ಚಿಂತನೆ. ಹೀಗೆ ನಾಲ್ಕು ಆಯುಧಗಳು ನಮ್ಮ ನಾಲ್ಕು ಪುರುಷಾರ್ಥಗಳನ್ನು ಈಡೇರಿಸ್ತವೆ. ವಿಷ್ಣು ಸ್ತುತಿಯಲ್ಲಿ ಒಂದು ಈ ಆಯುಧಗಳ ಒಂದು ಸ್ತೋತ್ರ ಬರುತ್ತೆ. ಜಹ್ಯಾದಂಭಾಂಸ್ಯ ಸಹ್ಯಾನ್ಯುಪಹತ ಮಿಹಿರ ಪ್ರಗ್ರಹೋಗ್ರಾಂಶು ಚಕ್ರಂ ದದ್ಯಾತ್ ಸದ್ಯಸ್ಸು ವಿದ್ಯಾಂ ವಿಧುಧವಳರುಚಿಃ ಪ್ರಾಂಚಿತಃ ಪಾಂಚಜನ್ಯಃ ಹೃದ್ಯಾ ವಿದ್ಯಾಂ ವಿನದ್ಯಾದ್ದಿತಿ ಸುತದಲನೀನೋ ಗದಾ ದುರ್ಮದಾರೇಃ ಪದ್ಮಂ ಪದ್ಮಾಮುಖ ಶ್ರೀ ನಿಶಮನ ಮುಕುರ ಕಾರಿಕುರ್ಯಾತ್ ಸುಖಾನಿ ಅಂತ. ಆಯುಧಗಳು ಭಗವಂತನೇ, ಅವನ ರೂಪವೇ. ಆಯುಧ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ಹಾಗಾಗಿ ಆಯುಧಗಳಿಗಷ್ಟು ಪ್ರಾಮುಖ್ಯತೆ. ಹೀಗೆ ನಾವು ಜಪ ಮಾಡಬೇಕಾದ್ರೆ ಈ ಆಯುಧಗಳನ್ನು ಚಿಂತನೆ ಮಾಡಬೇಕು. ದೇವತಾ ಸ್ವರೂಪ, ಆಯುಧ ಚಿಂತನೆ, ಹೀಗೆ ಪೂರ್ತಿಯಾಗಿ ಧ್ಯಾನದಲ್ಲಿ ಇನ್ವಾಲ್ವ್ ಆಗಬೇಕು ನಾವು ಜಪ ಮಾಡಬೇಕಾದ್ರೆ. ಏನೇನೇನೋ ಇಮ್ಯಾಜಿನೇಷನ್ ಮಾಡ್ಕೊತ ಮನಸ್ಸನ್ನು ಬೇರೆ ಕಡೆ ಡಿಸ್ಟ್ರ್ಯಾಕ್ಟ್ ಮಾಡ್ಕೊಳ್ಳೋದಲ್ಲ. ಇದಿಷ್ಟು ವಿಚಾರಗಳು. ಇನ್ನು ಆಚಾರ ಹೇಗೆ? ಮೊದಲು ಋಷಿ ಛಂದಸ್ ಹೇಳಿ ಮೂಲ ಮಂತ್ರದಿಂದ ಪ್ರಾಣಾಯಾಮ, ಅಷ್ಟಾಕ್ಷರಿ ಮಂತ್ರದಿಂದಲೇ ಪ್ರಾಣಾಯಾಮ. ಪ್ರಾಣಾಯಾಮ ಆದಮೇಲೆ ನ್ಯಾಸ, ಅಕ್ಷರನ್ಯಾಸ ಮಾಡಬೇಕು. ಅದು ಹೇಗೆ? ಎಂಟು ಅಕ್ಷರಗಳು, ಅದಕ್ಕೆ ಎಂಟು ಭಗವದ್ರೂಪಗಳನ್ನು ನೋಡಿ ಆಯಿತು. ಆ ಅವನ್ನು ಒಟ್ಟು ಮಾಡಿ ನ್ಯಾಸ ಮಾಡೋದು ಹೇಗೆ? ಓಂ ವಿಶ್ವಾಯ ನಮಃ ಇತಿ ಪಾದಯೋಃ ಅಂತ. ವಿಶ್ವ ಓಂ ವಿಶ್ವಾಯ ನಮಃ ಕಾಲು, ನಂತೈಜಸಾಯ ನಮಃ ಮೊಣಕಾಲು, ಮೋಂ ಪ್ರಾಜ್ಞಾಯ ನಮಃ ನಾಭಿ, ನಾಂತುರ್ಯಾಯ ನಮಃ ಎದೆ, ರಾಮ್ ಆತ್ಮನೇ ನಮಃ ಬಾಯಿ, ಯಂ ಅಂತರಾತ್ಮನೇ ನಮಃ ಮೂಗು, ನಾಂ ಪರಮಾತ್ಮನೇ ನಮಃ ಕಣ್ಣು, ಯಂ ಜ್ಞಾನಾತ್ಮನೇ ನಮಃ ಶಿರಸ್ಸು. ಈ ರೀತಿ ಅಕ್ಷರನ್ಯಾಸ. ಇದಾದ ಮೇಲೆ ಹೃದಯಾದಿ ಪಂಚಾಂಗನ್ಯಾಸ. ಕ್ರುದ್ಧೋಲ್ಕಾಯ ಹೃದಯ ಹೃದಯಾಯ ನಮಃ, ವೀರೋಲ್ಕಾಯ ಶಿರಸೇ ಸ್ವಾಹ, ಈ ರೀತಿ ಐದು. ಇಷ್ಟಾದ ಮೇಲೆ ಧ್ಯಾನ. ಧ್ಯಾನ ಶ್ಲೋಕವನ್ನು ಹೇಳಿ ಆ ರೂಪವನ್ನು ಮನಸ್ಸಿಗೆ ತಂದುಕೊಳ್ಬೇಕು. ಇಷ್ಟಾದ ಮೇಲೆ ಇಷ್ಟು ಸಂಖ್ಯೆಯಲ್ಲಿ ಜಪ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪಪೂರ್ವಕವಾಗಿ ಜಪ ಮಾಡಬೇಕು. ಜಪ ಮಾಡೋದಕ್ಕೆ ಒಂದಷ್ಟು ರೂಲ್ಸ್ಗಳಿದೆ. ಏನದು? ಅಷ್ಟಾಕ್ಷರಿ ಇತ್ಯಾದಿ ಜಪಗಳನ್ನು ಜಪಮಾಲೆಯಿಂದ ಮಾಡಬೇಕು. ಆದರೆ ಗಾಯತ್ರಿ ಮಂತ್ರ ಇತ್ಯಾದಿ ವೇದದಲ್ಲ ವೇದ ಮಂತ್ರಗಳನ್ನು ಕೈಯಿಂದ ಪರ್ವಗಳಲ್ಲಿ ಎಣಿಸಬೇಕು. ವೇದ ಮಾತಾತು ಗಾಯತ್ರಿ ವೇದ ಪರ್ವಸು ಗೀಯತೆ ಪರ್ವಭಿಶ್ಚ ಜಪೇ ನಿತ್ಯಂ ನ ಮಾಲಾಭಿಃ ಕಥಂಚನ ಅಂತ. ಹಾಗೆ ಆ ವೇದ ಮಂತ್ರಗಳನ್ನು ಕೈಯ ಪರ್ವಗಳಿಂದ ಎಣಿಸೋದು. ಉಳಿದ ಮಂತ್ರಗಳನ್ನು ಜಪಮಾಲೆಯಿಂದ. ಅದು ಹೇಗೆ? ಉಂಗುರ ಬೆರಳು ಮಧ್ಯ ಬೆರಳಿಂದ ಮಾಲೆಯನ್ನು ಹಿಡ್ಕೊಳ್ಬೇಕು, ಮಧ್ಯದಲ್ಲಿ ಬರಬೇಕದು. ತೋರು ಬೆರಳು ಮತ್ತು ಕನಿಷ್ಠ ಬೆರಳು ಹೊರಗಿರಬೇಕು, ಅದನ್ನು ಮಾಲೆಗೆ ತಾಗಿಸ್ಬಾರ್ದು. ಅಂಗುಷ್ಠ ಬೆರಳಿಂದ ಅದನ್ನು ಆವರ್ತನೆ ಮಾಡಬೇಕು, ಪ್ರದಕ್ಷಿಣಾಕಾರವಾಗಿ ಬರಬೇಕು, ಅಪ್ರದಕ್ಷಿಣೆ ಬರಬಾರ್ದು. ಸಂಖ್ಯಾಹೀನಂತು ಯಜ್ಜಪ್ಯಂ ತತ್ಸರ್ವಂ ನಿಷ್ಫಲಂ ಭವೇತ್ ಅಂತ. ಸಂಖ್ಯೆ ಇಲ್ಲದೆ ಮಾಡೋದೆಲ್ಲ ಯೂಸ್ಲೆಸ್. ಮನಃಪ್ರಹರ್ಷಣಂ ಶೌಚಂ ಮೌನಂ ಮಂತ್ರಾರ್ಥಚಿಂತನಂ ಅವ್ಯಗ್ರತ್ವಂ ಅನಿರ್ದೇಶ ಜಪಸಂಪತ್ತಿ ಹೇತವಃ ಅಂತ. ಮನಸ್ಸು ಸಂತೋಷವಾಗಿರಬೇಕು, ಸಿಟ್ಟು ಬೇಜಾರು ಇರಬಾರ್ದು. ಶೌಚಂ ಶುದ್ಧ ಮಡಿ, ಮೌನಂ ಸೈಲೆನ್ಸು. ಅದರ ಜೊತೆಗೆ ಎಲ್ಲೇ ಶಬ್ದ ಆದರೂ ಅದ್ರ ಕಡೆ ಕಾನ್ಸಂಟ್ರೇಷನ್ ಕೊಡಬಾರ್ದು. ಯಾರೋ ಮಾತಾಡ್ತಿದ್ದಾರೆ ಅಲ್ಲಿ ಕಿವಿ ಕೊಡೋದಲ್ಲ, ಮೌನ.
ಮಂತ್ರಾರ್ಥ ಚಿಂತನಂ, ಆ ಮಂತ್ರದ ಜಪ ಮಾಡ್ತಿರುವ ಮಂತ್ರದ ಅರ್ಥ ಚಿಂತನೆ. ಅವ್ಯಗ್ರತ್ವಂ, ಗಡಿಬಿಡಿ ಇರಬಾರ್ದು. ಅನಿರ್ದೇಶ, ಜಪಮಾಲೆಯನ್ನಾಗಲಿ ಎಣಿಕೆಯನ್ನಾಗಲಿ ಎಲ್ಲರಿಗೆ ತೋರಿಸ್ಬಾರ್ದು, ಅದನ್ನು ವಸ್ತ್ರದಿಂದ ಮುಚ್ಚಿರಬೇಕು. ಇದಿಷ್ಟು ಜಪದ ಫಲಪ್ರಾಪ್ತಿಗೆ ಕಾರಣ. ನಿಷ್ಠೀವ ಜೃಂಭಣ ಕ್ರೋಧ ನಿದ್ರಾಲಸ್ಯ ಕ್ಷುಧಾಮದಾಹ ಪತಿತ ಶ್ವಾಂತ್ಯಜಾಲೋಕ ದೃಶ್ಯತೆ ಜಪವೈರಿಣಃ. ಏನೆಲ್ಲ ಇರಬಾರ್ದು? ತೇಗಬಾರ್ದು, ಆಕಳಿಕೆ, ಸಿಟ್ಟು, ನಿದ್ದೆ, ಆಲಸ್ಯ, ಹಸಿವು, ಅಹಂಕಾರ, ಪತಿತರ ದರ್ಶನ, ಈ ರೀತಿ ಇದಷ್ಟಿರಬಾರ್ದು. ಹೀಗೆ ಜಪ ಮಾಡಿದ ಮೇಲೆ ಮಂತ್ರ ಹೇಳಿ ನಾರಾಯಣಂ ತರ್ಪಯಾಮಿ ಅಂತ ಹೇಳಿ ಹತ್ತಕ್ಕೆ ಒಂದು ತರ್ಪಣ ಕೊಟ್ಟು ಉತ್ತರನ್ಯಾಸ, ಕ್ರುದ್ಧೋಲ್ಕಾಯ ಇತ್ಯಾದಿ ಉತ್ತರನ್ಯಾಸ ಮಾಡಿ ದಿಗ್ವಿಮೋಕಃ ಅಂತ ಹೇಳಿ ಮತ್ತೆ ಧ್ಯಾನ ಹೇಳಿ ಸಮರ್ಪಣೆ ಮಾಡೋದು. ಇದಿಷ್ಟು ಅಷ್ಟಾಕ್ಷರಿ ಜಪದ ವಿಚಾರ.